ಓಂ ನಮಃ ಶಿವಾಯ. ಓಂ ನಮಃ.
ಈ ವಾರದ ವಿಶೇಷತೆ ಅಂತಂದ್ರೆ ನಾವು ಭಕ್ತರೆಲ್ಲ ಸೇರಿ ಉಜ್ಜೈನ್ ಮಹಾಕಾಲೇಶ್ವರ, ಮಧ್ಯಪ್ರದೇಶ ಇರ್ತಕ್ಕಂಥ ಉಜ್ಜೈನ್ ಮಹಾಕಾಲೇಶ್ವರದ ಭಸ್ಮಾರತಿ ನೋಡೋಣ ಅಂತ ಭಕ್ತರೆಲ್ಲ ಸೇರಿ ಹೊರಟಿದ್ವಿ. ನಾವು ಒಂದ್ಸಲ ನೋಡಿದ್ವಿ, ಭಸ್ಮಾರತಿ ನೋಡೋಣ ಅಂತ ವಿಶೇಷವಾಗಿ ಹೊರಟಿದ್ವಿ. ಶಿರಡಿಯೊಳಗೆ ದರ್ಶನ ಮಾಡಿ ಬಾಬಾ ಅವ್ರದ್ದು, ಆಮೇಲೆ ಎಲ್ಲೋರದಲ್ಲಿ ಕೃಷ್ಣೇಶ್ವರದ ದರ್ಶನ ಮಾಡಿ, ಇಲ್ಲಿರ್ತಕ್ಕಂಥ ಒಂದು ಎಲ್ಲೋರ ಕೇವ್ ಅಂದ್ರೆ ಗುಹೆ, ಇದೇನಂತಂದ್ರೆ ಕೈಲಾಸ ಟೆಂಪಲ್ ಅಂತ 8ನೇ ಶತಮಾನದ. ಇದು ಏನಂತಂದ್ರೆ ಬಲಗಡೆ ಭಾಗಕ್ಕೆ ಮಹಾಭಾರತ ಕೆತ್ತಿದ್ದಾರೆ, ಎಡಗಡೆ ಭಾಗಕ್ಕೆ ರಾಮಾಯಣ ಕೆತ್ತಿದ್ದಾರೆ. ಆಮೇಲೆ ಇದೇನು ಸ್ತಂಭ ಇದೆಯಲ್ಲ, ಅಶೋಕ ಸ್ತಂಭ ಅಂತ, ಇದು ನೀವು ಈಗಿರ್ತಕ್ಕಂಥ 20 ರೂಪಾಯಿ ನೋಟಲ್ಲಿ, ಹೊಸದಾಗಿರ್ತಕ್ಕಂಥ 20 ರೂಪಾಯಿ ನೋಟಲ್ಲಿ ಈ ಸ್ತಂಭ ಹಾಕಿದ್ದಾರೆ. ಎಲ್ಲೋರ ಅಂತ ಕೇವ್ಸ್ ಅಂತ ಇದೆ, ಅದೆಲ್ಲರೂ ಬೇಕಾದ್ರೆ ಅಬ್ಸರ್ವ್ ಮಾಡ್ರಿ. ಆಮೇಲೆ ಇದು ಹೇಗಿದೆ ಅಂತಂದ್ರೆ ಎಲ್ಲಾ ದೇವಸ್ಥಾನಗಳನ್ನು ಹೇಗಂದ್ರೆ ಒಂದೇ ತರ ಕೆಳಗಿಂದ ಮೇಲೆ ಕಟ್ತಾ ಹೋಗಿರ್ತಾರೆ. ಬಟ್ ಇದೊಂದೇ ದೇವಸ್ಥಾನ ಮೇಲಿಂದ ಕೆಳ ತನಕ ಬಂದಿದ್ದಾರೆ. ಅದು ರಥದ ತರ ಇದೆ. ರಥ ಅಂತಂದ್ರೆ ಹೆಂಗಂದ್ರೆ ಮೇಲೆ ಎತ್ತರ, ಮತ್ತೆ ಡೌನು, ಮತ್ತೆ ಡೌನು, ಈ ತರ ಡೌನ್, ಈ ತರ ಆಗ್ತಾ ಬಂದಿದೆ. ಇದು ಕೈಲಾಸಿ ಟೆಂಪಲ್ ಅಂತ. ಇಲ್ಲಿ ಒಳಗೆ ಈಶ್ವರ ದೇವರಿದೆ, ಬಹಳ ದೊಡ್ಡದು, ಬೃಹತ್ ಅಂದ್ರೆ ದೊಡ್ಡದಿದೆ ಈಶ್ವರ ದೇವರು. ಆ ಈಶ್ವರ ದೇವ್ರನ್ನ ತೋರಿಸ್ತೀವಿ ಅಂತ ಆ ತರದ ಕೆತ್ತನೆ ಮಾಡಿ ಈಶ್ವರನ ಇದೆ. ಇದು ಕೈಲಾಸ ಟೆಂಪಲ್ ಅಂತ. ಇದ್ರ ಬಗ್ಗೆ ಮತ್ತೆ ಒಂದ್ಸಲ ಬಹಳ ಸುಂದರವಾಗಿದೆ. ಒಂದ್ಸಲ ಎಲ್ಲರೂ ಇದಕ್ಕೆ ವೀಕ್ಷಣೆಗಾಗಿ ಬಂದು ದರ್ಶನ ಮಾಡ್ರಿ. ಒಂಚೂರು ಹೆಚ್ಚಿನ ಮಾಹಿತಿನ ನಮ್ಮ ದಿಲೀಪ್ ಅಂತ ಇದ್ದಾರೆ, ಅವ್ರು ಇದ್ರ ಬಗ್ಗೆ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇದು ನಾವು ಪ್ರವಾಸದ ಪ್ರಯುಕ್ತ ಬಂದಾಗ ನೋಡಿದಂಥ ಒಂದು ಅದ್ಭುತ. ತಾವೆಲ್ಲ ಭಾರತದ ಇತಿಹಾಸವನ್ನ ಅಥವಾ ಕರ್ನಾಟಕದ ಇತಿಹಾಸವನ್ನ ಓದಿದಾಗ ಇದ್ರ ಬಗ್ಗೆ ತಿಳ್ಕೊಂಡಿರ್ತೀರಿ. ಆದರೆ ಇದನ್ನು ಕಣ್ಣಾರೆ ಬಂದು ನೋಡಿದಾಗ ನಮಗೆ ಅದರದ್ದು ಅದ್ಭುತ ಏನು ಅಂತಂದೇಳಿ ತಿಳಿದು ಬರ್ತದೆ. ಇದನ್ನ 8ನೇ ಶತಮಾನದಲ್ಲಿ ಇದರ ಕಟ್ಟಡ ನಿರ್ಮಾಣ ಆಯಿತು ಅಂತಂದೇಳಿ, ಇದರ ರಚನೆ ನಿರ್ಮಾಣ ಆಯಿತು. 11ನೇ ಶತಮಾನದಲ್ಲಿ ಇದು ಪೂರ್ಣಗೊಂಡಿತು ಅಂತಂದೇಳಿ ಸುಮಾರು 250ರಿಂದ 300 ವರ್ಷಗಳ ಕಾಲ ಇದು ನಿರ್ಮಾಣ ಆಗಿದೆ. ರಾಷ್ಟ್ರಕೂಟರ 1ನೇ ಕೃಷ್ಣನ ಕಾಲದಲ್ಲಿ ಪ್ರಾರಂಭವಾಗಿ ನಂತರ 1078ರಲ್ಲಿ ಇದರ ರಚನೆ ಪೂರ್ಣಗೊಂಡಿದೆ ಅಂತಂದೇಳಿ ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಇದನ್ನ ವಿಶ್ವದ ಪಾರಂಪರಿಕ ತಾಣ ಅಂತಂದೇಳಿ ಭಾರತದ ಕೆಲವೇ ಕೆಲವು ವಿಶ್ವದ ಪಾರಂಪರಿಕ ತಾಣಗಳಿದಾವೆ. ಅದರಲ್ಲಿ ಕರ್ನಾಟಕದ ಒಂದು ವಿಶ್ವದ ಪಾರಂಪರಿಕ ತಾಣ. ಇದನ್ನ ಯುನೆಸ್ಕೋ ವಿಶ್ವದ ಪಾರಂಪರಿಕ ತಾಣ ಅಂತಂದೇಳಿ ಘೋಷಣೆ ಮಾಡಿದೆ.
ಇದು ಬರ್ತಕ್ಕಂಥ ಸ್ಥಳ ಯಾವುದು ಅಂತಂದ್ರೆ ಇದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರ ಕ್ಷೇತ್ರ. ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ, ಬಹಳ ಚೆನ್ನಾಗದೆ. ಎಲ್ಲರಿಗೂ ನಮಸ್ಕಾರ.